ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರಿಂದ ಚಿಂತಾಮಣಿ ತಾಲೂಕಿನಲ್ಲಿ ಎನ್ಡಿಎ ಅಭ್ಯರ್ಥಿಯ ಪರ ಪ್ರಚಾರ. ಚಿಂತಾಮಣಿ ತಾಲೂಕಿನ ಕೈವಾರದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಮಲ್ಲೇಶ ಬಾಬುರಾವ್ ಪರ ಪ್ರಚಾರ ನಡೆಸಿದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಈ ವೇಳೆ ಮಾತನಾಡಿದ, ಅಧಿಕಾರಕ್ಕೆ ಬರುವ ಮೊದಲು ಬಂದು ಒಂದು ಮಾತು, ಅನಂತರ ಅಧಿಕಾರಕ್ಕೆ ಬಂದ ನಂತರ ಇನ್ನೊಂದು ಮಾತು ಆಡುವ ಮೂಲಕ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಗ್ಯಾರಂಟಿ ಹೆಸರಲ್ಲಿ ಜನರನ್ನ ಯಾಮಾರಿಸಿ ಅಧಿಕಾರಕ್ಕೆ ಬಂದಿದ್ದಾರೆ ಎಂದು ಆರೋಪಿಸಿದ ಅವರು, ರೈತರಿಗೆ ಈ ಹಿಂದಿನ ರಾಜ್ಯ ಸರ್ಕಾರ ವರ್ಷಕ್ಕೆ ನಾಲ್ಕು ಸಾವಿರ ಕಿಸಾನ್ ಸನ್ಮಾನ್ ಯೋಜನೆಯಡಿ ಹಣ ನೀಡುತ್ತಿತ್ತು. ಆದರೆ ಅವರು ಅದನ್ನ ನಿಲ್ಲಿಸುವ ಮೂಲಕ ರೈತ ವಿರೋಧಿಗಳು ಆಗಿದ್ದಾರೆ. ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ ನೀಡುತ್ತೇವೆ ಎಂದ್ರು. ಆದರೆ ಗೆದ್ದ ಮೇಲೆ ಅದಕ್ಕೆ ಕಡಿವಾಣ ಹಾಕಿದ್ರು. ಕುಟುಂಬದ ಎಲ್ಲ ಮಹಿಳೆಯರಿಗೆ ಪ್ರತಿ ತಿಂಗಳಿಗೆ ಎರಡು ಸಾವಿರ ಅಂದ್ರು. ಆಮೇಲೆ ಅದಕ್ಕೂ ಕಂಡೀಷನ್ಸ್ ಹಾಕಿದ್ರು. ಕುಟುಂಬದ ಪ್ರತಿ ಸದಸ್ಯನಿಗೆ ಹತ್ತು ಕೆಜಿ ಅಕ್ಕಿ ಅಂದ್ರು, ಅದನ್ನು ಕೊಡಲಿಲ್ಲ. ಬದಲಿಗೆ ಕೇಂದ್ರ ಸರ್ಕಾರ ಉಚಿತವಾಗಿ ಪ್ರತಿಯೊಬ್ಬ ಸದಸ್ಯನಿಗೆ ಐದು ಕೆಜಿ ಅಕ್ಕಿ ಕೊಡುತ್ತಿದ್ದು, ಅದರಲ್ಲಿ ಎರಡು ಕೆಜಿ ಟೋಪಿ ಹಾಕಿ ಎಲ್ಲಾ ರೀತಿಯಲ್ಲೂ ಜನರನ್ನ ಯಾಮಾರಿಸಿ ಅಧಿಕಾರಕ್ಕೆ ಬಂದಿದ್ದಾರೆ ಎಂದು ಆರೋಪಿಸಿದ ಅವರು, ಎನ್ಡಿಎ ಅಭ್ಯರ್ಥಿ ಮಲ್ಲೇಶ ಬಾಬು ಅವರನ್ನ ಹೆಚ್ಚು ಮತಗಳನ್ನ ನೀಡಿ ಗೆಲ್ಲಿಸುವಂತೆ ಮತದಾರರಲ್ಲಿ ಮನವಿ ಮಾಡಿದರು. ಈ ವೇಳೆ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳ ಮುಖಂಡರು ಉಪಸ್ಥಿತರಿದ್ದರು. Ravikumar, N K S T V four news, Chintamani.
ಇಪ್ಪತ್ತಾರನೇ ತಾರೀಕು ನಿಮ್ಮ ಅಮೂಲ್ಯವಾದಂತ ಒಂದು ಮತವನ್ನ ಮಲ್ಲೇಶ್ ಬಾಬು ಅವರ ಗುರುತು, ತೆನೆ ಹೊತ್ತ ಮಹಿಳೆಯ ಗುರುತು, ಅವರ ಕ್ರಮ ಸಂಖ್ಯೆ ಎರಡು, ಆ ಒಂದು ಎರಡು ಕ್ರಮ ಸಂಖ್ಯೆಯ ತೆನೆ ಹೊತ್ತ ಮಹಿಳೆಯ ಗುರುತಿಗೆ ನೀವು ಮತ ಚಲಾಯಿಸಿದರೆ ಮಲ್ಲೇಶ್ ಬಾಬು ಅವರು ಲೋಕಸಭಾ ಸದಸ್ಯರಾಗ್ತಾರೆ, ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗ್ತಾರೆ ಅನ್ನುವಂಥದ್ದನ್ನ ಈ ವೇದಿಕೆ ಮುಖೇನ ತಮ್ಗೆಲ್ಲರೂ ಮಾಡ್ತೇವೆ. ಇಪ್ಪತ್ತಾರನೇ ತಾರೀಕು ನೀವೆಲ್ಲರೂ ಕೂಡ ಮತ ಚಲಾಯಿಸಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಹನ್ನೊಂದು ತಿಂಗಳ ಹಿಂದೆ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ನಡೀತು, ವಿಧಾನಸಭೆ ಚುನಾವಣೆ ನಡೀತು. ವಿಧಾನಸಭೆ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನ ಇಟ್ಕೊಂಡು ನಿಮ್ಮ ಮುಂದೆ ಬಂದ್ರು. ನೀವು ಎಲ್ಲರೂ ಕೂಡ ನಿಮ್ಮನ್ನ ಯಾಮಾರಿಸಿದ್ರು, ಮೋಸ ಮಾಡಿದ್ರು. ಇವತ್ತು ನಿಮ್ಗೆ ಎಲ್ರಿಗೂ ಕೂಡ ಎರಡ್ ಸಾವಿರ ರೂಪಾಯಿ ಬರ್ತಾ ಇಲ್ಲ. ಒಂದು ಗೃಹಲಕ್ಷ್ಮಿ ಅನ್ನುವಂತ ಒಂದು ಯೋಜನೆಯಲ್ಲಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅವ್ರು ಏನ್ ಹೇಳಿದ್ರು, ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ರೆ ಎಲ್ಲರಿಗೂ ಕೂಡ ಕೊಡ್ತೇವೆ ಅನ್ನುವಂಥದ್ದನ್ನ ಹೇಳಿದ್ರು. ಆದ್ರೆ ಗೆದ್ದಾದ ನಂತರ ಏನ್ ಹೇಳಿದ್ರು, ಮನೆಯ ಯಜಮಾನತಿಗೆ ಮಾತ್ರ ಅನ್ನುವಂಥದ್ದನ್ನ ಹೇಳಿದ್ರು. ಇವತ್ತು ನೀವು ಮನೆಯಲ್ಲಿ ಇಬ್ರು ಮೂವರು ನಾಲ್ಕು ಜನ ಮಹಿಳೆಯರಿದ್ರೆ ಎರಡೆರಡು ಸಾವಿರ ಅಂದ್ರೆ ನಾಲ್ಕು ಜನ ಇದ್ರೆ ಎಂಟು ಸಾವಿರ ಬರುತ್ತೆ ಅಂತ ನೀವು ಅಂದ್ಕೊಂಡಿದ್ರಿ. ಅದ ಗೆದ್ದಾದ್ಮೇಲೆ ಆ ಮನೆಯ ಯಜಮಾನತಿಗೆ ಅಂತ ಹೇಳಿದ್ರು. ಮನೆಯ ಯಜಮಾನತಿ ಯಾರು? ಅತ್ತೆನ ಸೊಸೆನ? ಅಲ್ಲಿ ಕೂಡ ಜಗಳ ತಂದಿಟ್ರು. ಆದ್ರೆ ಇವತ್ತು ಆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಮೋಸ ಮಾಡಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೇವಲ ಶೇಕಡ ಮೂವತ್ತರಷ್ಟು, ನೂರು ಮಹಿಳೆಯರಿದ್ರೆ ಮೂವತ್ತು ಮಹಿಳೆಯರಿಗೆ ಮಾತ್ರ ಸಿಗ್ತಾ ಇರ್ತಕ್ಕಂಥದ್ದು, ಇಲ್ಲಿ ಎಪ್ಪತ್ತು ಮಹಿಳೆಯರಿಗೆ ಸಿಗ್ತಾ ಇಲ್ಲ. ಯಾಕಂದ್ರೆ ಏನೇನೋ ಕಾನೂನುಗಳು ತಂದಿದ್ದಾರೆ. ನೀವು ಟ್ಯಾಕ್ಸ್ ಕಟ್ರೆ ನಿಮ್ಗಿಲ್ಲ, ಜಿ ಎಸ್ ಟಿ ಇದ್ರೆ ನಿಮ್ಗಿಲ್ಲ, ನಿಮ್ ಮನೆಯಲ್ಲಿ ಕಾರ್ ಇದ್ರೆ ನಿಮ್ಗಿಲ್ಲ. ಈ ರೀತಿ ಕಾನೂನುಗಳಿಂದ ಅನೇಕರು ವಂಚಿತರಾಗಿದ್ದಾರೆ. ಶೇಕಡ ಮೂವತ್ತರಷ್ಟು ಮಾತ್ರ ಕೊಡ್ತಾ ಇರ್ತಕ್ಕಂಥದ್ದು. ಆ ಮೂವತ್ತು ಕೂಡ ಒಂದು ತಿಂಗಳು ನಿಮಗ್ ಬಂದ್ರೆ ಇನ್ನೊಂದು ತಿಂಗಳು ಬೇರೆಯವ್ರಿಗೆ, ಇನ್ನೊಂದು ತಿಂಗಳು ಇನ್ನೊಬ್ಬರಿಗೆ, ಈ ರೀತಿ ಮೋಸ ಆಗ್ತಾ ಇರ್ತಕ್ಕಂಥದ್ದು. ದಯಮಾಡಿ ನಾನು ಕೈ ಮುಗಿತೇನೆ, ಇಂಥ ಗ್ಯಾರಂಟಿ.